ಜೈ ಶ್ರೀರಾಮ್. ನಾನು Ajit Boppanalli. ಈ ಲೋಕಸಭಾ ಇಲೆಕ್ಷನ್ ಆಯ್ತಲ್ಲ, ಆಗ ಮೋದಿಯವರು ಒಂದು ಘೋಷಣೆಯನ್ನು ಕೊಟ್ಟಿದ್ದರು. ಏನಪ್ಪ ಅಂತ ಕೇಳಿದ್ರೆ, ಅಬ್ ಕಿ ಬಾರ್ 400 ಪಾರ್ ಅಂತ. ಅಂದರೆ ಈ ಸಲ ನಾವು 400 ಗೆಲ್ತೀವಿ ಅಂತ. ಆದರೆ ಮತದಾರ ಪ್ರಭುಗಳು ಅಷ್ಟೊಂದು ಆಶೀರ್ವಾದ ಮಾಡಲಿಲ್ಲ. 400 ಬಿಡಿ, 350 ಆಗಲಿಲ್ಲ, 300 ಆಗಲಿಲ್ಲ, ಕಡೆ ಪಕ್ಷ 250ಕ್ಕೂ ಬರಲಿಲ್ಲ. ಆದರೆ ಲಾರ್ಜೆಸ್ಟ್ ಪಾರ್ಟಿ ಅಂತ BJPನೇ ಬಂತು. ಹಾಗಾಗಿ ಅದನ್ನ ಬಿಟ್ಟು ಬೇರೆ ಯಾರಿಗೂ ಅಧಿಕಾರ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಹಾಗಂತ ಇವರಿಗೆ ಅವಕಾಶ ಇತ್ತಾ? ಇಲ್ಲ. ಮ್ಯಾಜಿಕ್ ನಂಬರ್ನ ದಾಟಲೇಬೇಕಲ್ಲ, ಅದಕ್ಕೋಸ್ಕರ ಮಿತ್ರ ಮಂಡಳಿದು ಸಹಾಯ ಬೇಕಲ್ಲ. ಹಾಗಾಗಿ ಏನು ಮಾಡಿದ್ರು, ಚುನಾವಣಾ ಪೂರ್ವದಲ್ಲೇ ಮೈತ್ರಿ ಮಾಡಿಕೊಂಡಿದ್ದವ್ರ ಹತ್ರ ಎಲ್ಲ ಒಂದು ಮೀಟಿಂಗನ್ನು ಮಾಡಿದ್ರು. ನಮ್ಮ ರಾಜ್ಯದಿಂದ ಕುಮಾರಸ್ವಾಮಿ ಅವರು ಅಂದರೆ JDS, ಆ ಕಡೆ ಚಂದ್ರಬಾಬು ನಾಯ್ಡು, ಮೇಲ್ಗಡೆ ಪಲ್ಟು ರಾಮ್, ನಿತೀಶ್ ಕುಮಾರ್ ಇವರೆಲ್ಲ ಕೂಡ ಬೆಂಬಲವನ್ನು ಕೊಟ್ಟರು. ಆಗ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಮೇಲೆ ಎಲ್ರಿಗೂ ಒಂದು ಅನುಮಾನ ಇತ್ತು, ಎಷ್ಟು ದಿವಸ ಇವರು ನಿಲ್ಲಬಲ್ಲರು, ಎಷ್ಟು ದಿವಸ ಇವ್ರನ್ನ ನಂಬ್ಕೊಂಡ್ರಕ್ಕಾಗುತ್ತೆ, ಮೋದಿಗೆ ಮಧ್ಯದಲ್ಲಿ ಕೈ ಕೊಡಲ್ಲ ಅಂತ ಏನು ಗ್ಯಾರಂಟಿ ಅಂತ. ಸಹಜವಾಗಿ ಬೇರೆದೊಂದು ಸಿದ್ಧಾಂತದಿಂದ ಬಂದಾಗ ಮೋದಿಯ ಸಿದ್ಧಾಂತ ಅಥವಾ BJPಯ ಸಿದ್ಧಾಂತ ಇದೆಯಲ್ಲ, ಅದನ್ನು ಒಪ್ಕೊಂಡು ಇವರು ಹೋಗ್ತಾರಾ, ಎಷ್ಟು ದಿವಸ ಇರ್ತಾರೆ, ಕಾಮನ್ ಆಗಿ ಬರೋ ಪ್ರಶ್ನೆ ಅದು. ಶುರುವಿನಿಂದಲೇ ಚಂದ್ರಬಾಬು ನಾಯ್ಡು ಅವರು ಪ್ರೋ ಹಿಂದುತ್ವವನ್ನು ಪಾಲಿಸಿಕೊಂಡು ಬರೋಕ್ಕೆ ಶುರು ಮಾಡಿದರು. ಈಗ ಇನ್ನೊಂದು ಮೆಗಾ ಸ್ಟ್ರೋಕನ್ನು ಕೊಟ್ಟಿದ್ದಾರೆ. ತಿರುಮಲ ಬೆಟ್ಟದಲ್ಲಿ ಈ ಮುಸ್ಲಿಮರ ಯಾವುದೇ ಒಂದು ವ್ಯವಹಾರಗಳಿಗೆ ಅವಕಾಶ ಇಲ್ಲ ಅಂತ. ಅಲ್ಲೊಂದು ಹೋಟೆಲ್ ರೆಡಿ ಆಗೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿತ್ತು, ಮುಮ್ತಾಜ್ ಹೋಟೆಲ್ ಅಂತ. ಅದಕ್ಕೋಸ್ಕರ ಹಿಂದಿನ ಸರ್ಕಾರದಿಂದ 32 ಎಕರೆ ಜಾಗ ಕೂಡ ಸ್ಯಾಂಕ್ಷನ್ ಆಗಿತ್ತು. 32 ಎಕರೆ ಅಂದರೆ ಕಮ್ಮಿನ? ಔರಂಗಜೇಬ್ ಒಂದು ಎಷ್ಟು ಸಮಾಧಿ ಮಾಡ್ಬೋದಲ್ಲ, ಅಂಥದ್ದೊಂದು ಜಾಗವನ್ನು ಮುಮ್ತಾಜ್ ಹೋಟೆಲ್ ಅವರಿಗೆ ಬರೆದು ಕೊಡಲಾಗಿತ್ತು. ಅಂದರೆ ಸ್ಯಾಂಕ್ಷನ್ ಆಗಿಬಿಟ್ಟಿತ್ತು. ಆದರೆ ಈಗ ಚಂದ್ರಬಾಬು ನಾಯ್ಡು ಅವರು ಬಂದಿದ್ದಾರೆ, ಅವರು ಆ ಸ್ಯಾಂಕ್ಷನ್ ಆಗಿದ್ದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈ ಮೂಲಕ ಮುಮ್ತಾಜ್ ಹೋಟೆಲ್ಗೆ ಶಾಕ್ ಕೊಟ್ಟಿದ್ದಾರೆ. ಹಾಗಾಗಿ ಸೋ ಸಾರಿ ಮುಮ್ತಾಜ್ ಅಂತ ಕೇಳ್ಬೋದಲ್ಲ. ಚಂದ್ರಬಾಬು ನಾಯ್ಡು ಅವರು ಹೇಳೋದ್ರಲ್ಲಿ ಯಾವ ತಪ್ಪು ಕೂಡ ಕಾಣ್ತಾ ಇಲ್ಲ. ಹಿಂದೂಗಳ ದೇವಸ್ಥಾನದಲ್ಲಿ ಹಿಂದೂಗಳು ಮಾತ್ರ ಕೆಲಸ ಮಾಡಬೇಕು, ಇದು ಕರೆಕ್ಟ್ ಇಲ್ವಾ? ಅವರಿಗೆ ಮಾತ್ರ ಅಲ್ವಾ ದೇವರು, ಭಕ್ತಿ ಇದೆಲ್ಲ ಇರೋದು? ನಮ್ಮ ಹಿಂದೂ ದೇವರನ್ನೇ ನಂಬದಿರುವವರು ಯಾಕೆ ಅಲ್ಲಿ ಬರಬೇಕು, ತಮ್ಮ ಜೋಳಿಗೆಯನ್ನು ತುಂಬಿಸ್ಕೊಂಡು ಹೋಗಬೇಕು? ಇದು ವ್ಯವಹಾರಕ್ಕೆ ಮಾತ್ರ ಅಲ್ಲ, ದೇವಸ್ಥಾನಗಳಲ್ಲಿ ಬೇರೆ ಬೇರೆ ಸಿಬ್ಬಂದಿಗಳಿರ್ತಾರೆ. ತುಂಬ ಜನರಿಗೆ ದೇವಸ್ಥಾನ ಅಂದರೆ ಪುರೋಹಿತರು ಮಾತ್ರ ಇರ್ತಾರೆ ಅಂದ್ಕೊಂಡಿದ್ದಾರೆ. ಇಲ್ಲ, ಅಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿರ್ತವೆ. ಸ್ವಚ್ಛತಾ ಸಿಬ್ಬಂದಿಯಿಂದ ಹಿಡಿದು ಪಾಕಶಾಲೆಯಿಂದ ಹಿಡಿದು ಎಲ್ಲ ಕಡೆಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಕೆಲಸ ಮಾಡ್ತಾರೆ. ಇನ್ನು ಮುಂದೆ ತಿರುಮಲದಲ್ಲಿ hindu ಅಲ್ಲದ ಯಾರಿಗೆ ಕೂಡ ಅಲ್ಲಿ ಕೆಲಸಕ್ಕೆ ಅವಕಾಶವಿಲ್ಲ. ಇಂಥದ್ದೊಂದು ಆದೇಶವನ್ನು ಚಂದ್ರಬಾಬು ನಾಯ್ಡು ಅವರು ಹೊರಡಿಸಿದ್ದಾರೆ. ಇದಂತೂ ತಪ್ಪು ಅನ್ನೋದರಲ್ಲಿ ಯಾವ ಅರ್ಥ ಕೂಡ ಇಲ್ಲ. ಯಾಕೆಂದರೆ ಈಗ ಬೇರೆ ಬೇರೆ ಧರ್ಮದವರ ಈ ಪ್ರಾರ್ಥನಾ ಸ್ಥಳಗಳಲ್ಲಿ ಬೇರೆಯವರಿಗೇನಾದರೂ ಅವಕಾಶ ಇದೆಯಾ? ಅವರ ಆಡಳಿತ ಮಂಡಳಿಯಲ್ಲಿ ಏನಾದರೂ ಅವರ ಧರ್ಮ ಅಲ್ಲದ ಜನರನ್ನು ಸೇರಿಸ್ಕೋತಾರ? ಖಂಡಿತ ಇಲ್ಲ. ಇನ್ನೊಂದು ಮಹತ್ವದ ಘೋಷಣೆಯನ್ನು ಚಂದ್ರಬಾಬು ನಾಯ್ಡು ಅವರು ಮಾಡಿದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, ಈಗ ವೆಂಕಟೇಶ್ವರ, ಅಯ್ಯಯ್ಯೋ ಎಷ್ಟೊಂದು ಜನರ ಆರಾಧ್ಯ ದೈವ, ಮನೆ ದೇವರು. ಸೊ ವೆಂಕಟೇಶ್ವರನ ದೇವಸ್ಥಾನಕ್ಕೆ ತಿರುಮಲಕ್ಕೆ ಯಾವಾಗಲೂ ಹೋಗೋಕ್ಕಾಗುತ್ತಾ? ಆಗಲ್ಲ. ಹೀಗಾಗಿ ಭಾರತದ ಎಲ್ಲ ರಾಜ್ಯಗಳ ರಾಜಧಾನಿಯಲ್ಲಿ ವೆಂಕಟೇಶ್ವರನ ದೇವಸ್ಥಾನವನ್ನು ಮಾಡೋದಾಗಿ ಹೇಳಿದ್ದಾರೆ. ಹಾಗೆ ಅಲ್ಲಿ ಕೂಡ ಅಲ್ಲಿ ಕೆಲಸಕ್ಕೆ ಹಿಂದೂಗಳಿಗೆ ಮಾತ್ರ ಅವಕಾಶ. ಹಾಗಂತ ಊಟಕ್ಕೆ ಬರಬಾರ್ದ, ಪ್ರಸಾದ ತಗೋಬಾರ್ದ? ಖಂಡಿತ ತಗೊಳ್ಳಿ, ಯಾರು ಬೇಡ ಅಂದರು. ಯಾವ ದೇವಸ್ಥಾನ ಕೂಡ, ಯಾವ hindu ಮಂದಿರ ಕೂಡ ನಿನ್ನ ಆಧಾರ್ ಕಾರ್ಡ್ ತೋರಿಸು ಊಟಕ್ಕೆ ಹೋಗು ಅಂತ ಹೇಳಲ್ಲ. ನೀವು ಯಾವುದೇ ಜಾತಿ ಧರ್ಮ ಆಗಿದ್ರೂ ಕೂಡ ಊಟವನ್ನು ಹಾಕುತ್ತೆ. ಆದರೆ ಅಲ್ಲಿ ಕೆಲಸ ಮಾಡೋರು ಮಾತ್ರ ಹಿಂದೂಗಳಾಗಿರಬೇಕು, ದೇವರ ಮೇಲೆ ನಿಷ್ಠೆ ಇರೋರೇ ಆಗಿರಬೇಕು ಅನ್ನೋದು ಚಂದ್ರಬಾಬು ನಾಯ್ಡು ಅವರ ಉದ್ದೇಶ. ಇದಕ್ಕೆ ನನ್ನ ಸಹಮತವಿದೆ. ಅರೆ, ಎಲ್ಲ ರಾಜ್ಯದ ರಾಜಧಾನಿಗಳಲ್ಲಿ ದೇವಸ್ಥಾನ ಕಟ್ಟೋದ್ರಿಂದ ಬಡತನ ಹೋಗುತ್ತಾ? ಇವಾಗ ಖರ್ಗೆ ಅವ್ರು ಕೇಳ್ತಾರಲ್ಲ, ಮಹಾಕುಂಭ ಮೇಳಕ್ಕೆ ಹೋದ್ರೆ ಗರೀಬಿ ಹಟಾವೋ ಆಗುತ್ತಾ ಅಂತ. ಅವ್ರ ಪಾಪ ನಿನ್ನೆ ಇಫ್ತಾರ್ ಕೂಟಕ್ಕೆ ಹೋಗಿದ್ದಾರೆ ಟೋಪಿ ಹಾಕೊಂಡು. ಆ ಇಫ್ತಾರ್ ಕೂಟಕ್ಕೆ ಹೋದ್ಮೇಲೆ ಅವರ ಬಡತನ ಹೋಯ್ತಾ? ಅಲ್ಲ, ಅವರಿಗೆಲ್ಲ ಬಡತನ ಇದೆ ಅಲ್ಲ, ಆ ಇಫ್ತಾರ್ ಕೂಟಕ್ಕೆ ಬಂದಿರೋರಲ್ಲಿ ಯಾರಿಗೆ ಬಡತನ ಇದೆ? ಆದ್ರೆ ಇಫ್ತಾರ್ ಕೂಟದಿಂದ ಬಡತನ ಹೋಗುತ್ತಾ ಅಂತ ಒಂದೇ ಒಂದು ಪ್ರಶ್ನೆ ಬರಲ್ಲ. ಅದೇ ತರ ಅನೇಕರು ಕೇಳ್ತಾರೆ, ದೇವಸ್ಥಾನ ಕಟ್ಟೋದ್ರಿಂದ ಬಡತನ ಹೋಗುತ್ತಾ, ಜನ ಉದ್ಧಾರ ಆಗ್ತಾರ ಅಂತ. ಖಂಡಿತ ಆಗ್ತಾರೆ, ಆಗುವ ದಾರಿ ಮಾತ್ರ ಗೊತ್ತಿರಬೇಕು. ಯಾಕೆ ನೀವೇ ಹೋಗಿ ದೇವಸ್ಥಾನ ಎದುರುಗಡೆ ಹೂವನ್ನ ಮಾರ್ತಾ ಕೂತ್ಕೊಳ್ಳಿ, ಆ ದೇವರಿಗೆ ಹೂವನ್ನ ತಗೋತಾರಲ್ಲ, ಬಿಸ್ನೆಸ್ ನಿಮ್ಗೆ ಆಗುತ್ತೆ. ತೆಂಗಿನಕಾಯಿ ಮಾರ್ರಿ, ಅದರಿಂದ ಬಿಸ್ನೆಸ್ ಆಗುತ್ತೆ. ಊದುಬತ್ತಿ, ಕರ್ಪೂರ ಅಥವಾ ಚಪ್ಪಲಿಯನ್ನ ನೋಡ್ಕೊಂಡ್ರು ಕೂಡ ನಿಮಗೆ ದಿನದ ಆದಾಯ ಬರುತ್ತೆ. ಒಂದು ದೇವಸ್ಥಾನದಿಂದ ನಮ್ಮ ಸಮಾಜಕ್ಕೆ ಬರೋ ಆರ್ಥಿಕತೆಯ ಐಡಿಯಾ ನಿಮಗಿಲ್ಲ. ಅಲ್ಲಿ ಕ್ಯಾಬ್ ಡ್ರೈವರಿಂದ ಹಿಡಿದು ಹೋಟೆಲಿಂದ ಹಿಡಿದು ಎಲ್ರಿಗೂ ಕೂಡ ಬಿಸ್ನೆಸ್ ಆಗುತ್ತೆ. ಅವರೆಲ್ಲರೂ ಕೂಡ ಏನು ಫಾರಿನಿಂದ ಬಂದವರು ಅಥವಾ ಮಂಗಳ ಗ್ರಹದಿಂದ ಬಂದವರು ಅಲ್ಲ, ಸುತ್ತಮುತ್ತವರೆಲ್ಲ ನಮ್ಮವರೇ. ತುಂಬಾ ಜನ ಕೇಳ್ತಾರಲ್ಲ, ಈ ಕ್ರಿಕೆಟ್ ಅಂದ್ರೆ ಅಷ್ಟೊಂದು ಹುಚ್ಚನಕ್ಕೆ, IPL ಬಂದ್ರೆ ಹಿಂಗೆಲ್ಲ ಆಡ್ತಾರೆ ಅದು ಇದು ಅಂತ. ಆ ಒಂದು ಕ್ರಿಕೆಟ್ ಮ್ಯಾಚ್ನಿಂದ ಆ ಜಾಗದ ಟರ್ನ್ ಓವರ್ ಒಂದು ದಿವಸದ್ದು ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಒಂದು ಸಲ ಆದ್ರೂ ನೀವು ಆ ಗ್ರೌಂಡ್ ಸ್ಟೇಡಿಯಂ ಹತ್ರ ಹೋಗಿ ನೋಡಿದ್ರೆ ಐಡಿಯಾ ಬರುತ್ತೆ. ಒಂದು ಜೆರ್ಸಿ ಮಾರೋರಿಂದ ಹಿಡಿದು ಕಡ್ಲೆಕಾಯಿ ಮಾರೋನ್ ತನಕ ಎಲ್ಲರಿಗೂ ಆ ದಿವಸದ ಒಂದು ವಾರದ ಕಮಾಯಿ ಒಂದು ದಿವಸದಲ್ಲಾಗುತ್ತೆ. ಯಾಕೆಂದ್ರೆ ಅಷ್ಟು ಜನ ಅಲ್ಲಿ ಸೇರಿರ್ತಾರೆ. ಅದೇ ತರ ದೇವಸ್ಥಾನಕ್ಕೂ ಕೂಡ ಸಂಕಷ್ಟ ಬಂದಾಗ ಮಾತ್ರ ವೆಂಕಟರಮಣ ಅನ್ನೋದಿಲ್ಲ, ಇಂಥ ವಾರ ಇಂಥ ದೇವಸ್ಥಾನ ಅಂತ ದಿನಾಲು ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಕಾಣಿಕೆ ಹುಂಡಿಗೆಗೆ ಹಣವನ್ನು ಹಾಕಿ ಪ್ರಸಾದವನ್ನ ತಗೊಂಡು ಬರೋ ಅನೇಕರು ನಮ್ಮಲ್ಲಿ ಇದ್ದಾರೆ. ತುಂಬಾ ಜನರಿಗೆ ದೇವಸ್ಥಾನಕ್ಕೆ ಹೋಗದೇನೆ ಆ ಡೇ ಶುರುವಾಗುದು ಅಂತಾರಲ್ಲ, ಅದಾಗದೇ ಇಲ್ಲ. ಸೊ ಒಂದು ದೇವಸ್ಥಾನದಿಂದ ಆರ್ಥಿಕತೆ ಹೇಗೆ ಜಾಸ್ತಿ ಆಗುತ್ತೆ, ಆಗಬಹುದು ಅನ್ನೋದನ್ನ ಯೋಗಿ ಆದಿತ್ಯನಾಥ್ ಹಾಗೂ ನರೇಂದ್ರ ಮೋದಿ ಅವರು ಈಗಾಗಲೇ ತೋರಿಸಿದ್ದಾರೆ. ಹಾಗಂತ ದೇವಸ್ಥಾನ ಅಂದ್ರೆ ಬಿಸ್ನೆಸ್ ಖಂಡಿತ ಅಲ್ಲ. ಯಾಕೆಂದ್ರೆ ಅಲ್ಲಿ ಬಿಸ್ನೆಸ್ ಅಂದಾಗ ಈಗ ಇಂದಿರಾ ಕ್ಯಾಂಟೀನಿಗೆ ಹೋದ್ರೆ 10 ರೂಪಾಯಿ ಕೊಡಬೇಕಂತ ಒಂದು ಊಟಕ್ಕೆ. ದೇವಸ್ಥಾನಕ್ಕೆ ಹಾಗಲ್ಲ, ನೀನು ಇಂತಿಷ್ಟೇ ಕಾಣಿಕೆ ಹಾಕಿದ್ರೆ ಮಾತ್ರ ನಿನಗೆ ಊಟದ ಹಾಲ್ ಒಳಗೆ ಪ್ರವೇಶ ಅಂತ ಯಾರೂ ಹೇಳೋದಿಲ್ಲ. ಹಾಗಾಗಿ hindu ದೇವಸ್ಥಾನಗಳು ಜಾಸ್ತಿ ಆದಲ್ಲಿ, hindu ದೇವಸ್ಥಾನಗಳ ಬಗ್ಗೆ ಅಪಪ್ರಚಾರ ಕಮ್ಮಿ ಆದಲ್ಲಿ ದೇಶಕ್ಕೆ ಅದು ಒಳಿತಾಗುತ್ತೆ. ಇದನ್ನ ಮೇಲ್ನೋಟಕ್ಕೆ ಯೋಚನೆ ಮಾಡಿದ್ರೆ ಖಂಡಿತ ಆಲೋಚನೆ ಬರೋದಿಲ್ಲ, ನಿಮ್ಮ ತಲೆಗೆ ಬರೋದಿಲ್ಲ. ನೀವು ಕೂತ್ಕೊಳ್ಳಿ, ಕೂತ್ಕೊಂಡು ಒಂದು ಫ್ಯಾನ್ ಹಾಕ್ಕೊಂಡು ಅದ್ರ ಕೆಳಗೆ ಕೂತ್ಕೊಂಡು ಕೂಲಾಗಿ ಯೋಚನೆ ಮಾಡಿ, ಯಾರ್ಯಾರಿಗೆ ಹೆಂಗೆಂಗೆ ಎಲ್ಲೆಲ್ಲಿಂದ ಉಪಯೋಗ ಆಗುತ್ತೆ ಅಂತ. ಇವಾಗ ಬಿಡಿ, ಅನೇಕರು ದೇವಸ್ಥಾನಗಳ ತೇಜೋವಧೆ ಮಾಡಿಕೊಂಡೇ ಬದುಕ್ತಾ ಇಲ್ವಾ? ಅದರಿಂದ ಕೂಡ ಅವರಿಗೆ ಆರ್ಥಿಕವಾಗಿ ಲಾಭ ಆಗಿಲ್ವಾ? ಅನೇಕರಿಗೆ ಈಗ ಒಂದೊಂದು ಪ್ರೋಗ್ರಾಮಿಗೆ 70-80 ಸಾವಿರ ಚಾರ್ಜ್ ಮಾಡುವಂತಹ ಫೇಸ್ ವ್ಯಾಲ್ಯೂಗಳನ್ನ ದೇವಸ್ಥಾನದ ತೇಜೋವಧೆಯ ವಿಚಾರಗಳು ಕೊಡ್ತಾ ಇಲ್ವಾ? ಹಂಗಾಗುತ್ತೆ. ಎಲ್ಲ ಕಡೆನೂ ಬಿಸ್ನೆಸ್ ಇದೆ, ಎಲ್ಲ ಕಡೆನೂ ದುಡ್ಡಿದೆ. ನೀವು ತೆಂಗಿನಕಾಯಿ ಮಾರ್ತಿರೋ ಅಥವಾ ತೇಜೋವಧೆ ಮಾಡ್ತಿರೋ, ಈ ಎರಡು ಆಪ್ಷನ್ ಅನ್ನ ನಿಮಗೆ ದೇವರು ಕೊಟ್ಟಿರ್ತಾನೆ. ಯಾವ್ದು ಮಾಡಿದ್ರು ಕೂಡ ಅಲ್ಲಿ ಆದಾಯ ಇದೆ. ಕೊನೆಯದಾಗಿ ಹೇಳಬೇಕು ಅಂದ್ರೆ ಚಂದ್ರಬಾಬು ನಾಯ್ಡು ಅವರು ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಹಾಗೆ 32 ಎಕರೆ ಮುಮ್ತಾಜ್ ಹೋಟೆಲ್ಗೆ ಏನು ಸ್ಯಾಂಕ್ಷನ್ ಆಗಿತ್ತಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ಕ್ಯಾನ್ಸಲ್ ಮಾಡಿದ್ದಾರೆ. ಮುಮ್ತಾಜ್ ಹೋಟೆಲ್ ಅವರಿಗೆ ಭಾರಿ ಶಾಕ್ ಅನ್ನ ಕೊಟ್ಟಿದ್ದಾರೆ. ಈ ವಿಡಿಯೋ ಮೂಲಕ ಚಂದ್ರಬಾಬು ನಾಯ್ಡು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಜೈ ಶ್ರೀರಾಮ್.